ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವರ ಸ್ವಂತ ರಾಜ್ಯ ಎಂದು ಕರೆಯಲ್ಪಡುವುದೇ ಕೇರಳ ರಾಜ್ಯ. ಸೊಗಸಾದ ಹಿನ್ನೀರಿನ ಪ್ರದೇಶಗಳು ಹಾಗೂ ತೆಂಗಿನ ಮರಗಳ ಸಹಿತವಾದ ಪ್ರಕೃತಿ ಸೌಂದರ್ಯಕ್ಕೆ ಹೆಸರುವಾಸಿ. ಸುಂದರವಾದ ಮುಖವನ್ನು ಕುಂಕುಮವು ಶೋಭೆಗೊಳಿಸುವಂತೆ ಈ ಕೇರಳಕ್ಕೂ ಶೋಭೆಯಾಗಿರುವುದು ವೈನಾಡು ಎಂಬ ಪ್ರಕೃತಿ ರಮ್ಯ ಜಿಲ್ಲೆ. ಈ ವರ್ಷವಂತೂ ವೈನಾಡು ಇನ್ನಿಲ್ಲದ ನರಕ ಸದೃಶ್ಯ ಘಟನೆಗೆ ಸಾಕ್ಷಿಯಾಯಿತು. ನೂರಾರು ಮಂದಿ ಸಾವನ್ನಪ್ಪಿದ್ರೆ ಅದೆಷ್ಟೋ ಮಂದಿ ಕಣ್ಮರೆಯಾದರು, ಅದೆಷ್ಟೋ ಕುಟುಂಬಗಳು ಬೀದಿಗೆ ಬಿದ್ವು. ನಿಜಕ್ಕೂ ಇದೊಂದು ನಾಡು ಕಂಡ ಅತಿ ಮಾನುಷ ಘಟನೆಗಳ ಸಾಲಿಗೆ ಸೇರಿಬಿಡ್ತು. ಆದರೆ ಈ ಮೊದಲು, ಅಂದರೆ ಈ ಘಟನೆಗೂ ಮೊದಲು ಅನೇಕ ಜನರು ಸಂತೋಷದಿಂದ ವಿಹರಿಸಲು, ರಜೆ ಕಳೆಯಲು ಈ ವೈನಾಡನ್ನ ಆರಿಸಿಕೊಳ್ತಾ ಇದ್ರು. ಇಲ್ಲಿನ ಪ್ರಕೃತಿ ಸೊಬಗಿಗೆ ತಮ್ಮನ್ನ ತಾವು ಮೈಮರಿತಾ ಇದ್ರು. ಕೇರಳ ಅಂದಾಕ್ಷಣ ನಾನಾ ಪುರಾಣ ಪ್ರಸಿದ್ಧ ದೇವಾಲಯಗಳಿಗೆ ಸಾಕ್ಷಿಯಾಗಿದೆ. ಇಂದಿಗೂ ಅದೆಷ್ಟೋ ದೇವಾಲಯಗಳು ಇತಿಹಾಸಕ್ಕೂ ನಿಲ್ಕದಷ್ಟು ಪುರಾತನ ಐತಿಹ್ಯ ಹೊಂದಿವೆ. ಅಂದಿನ ಪುರಾಣ ಪ್ರಸಿದ್ಧ ಕಥಾನಕಗಳನ್ನು ಹೊಂದಿರುವ ದೇವಾಲಯವೇ ಇಂದಿನ ಸಂಚಿಕೆಯ ವಿಚಾರ. ಬನ್ನಿ ಹಾಗಿದ್ರೆ ಯಾವುದದು ದೇವಾಲಯ, ಆ ದೇವಾಲಯದ ವಿಸ್ಮಯವಾದರೂ ಎಂಥದ್ದು, ಅಲ್ಲಿನ ವಿಶೇಷವಾದ ವಿಚಾರಗಳು ಯಾವುವು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ದೇವಾಲಯವು ಒಂದು ಸುಂದರವಾದ ಪಾಪಹರ ವೈಷ್ಣವ ಕ್ಷೇತ್ರ. ಈ ಪುಣ್ಯಕ್ಷೇತ್ರದ ಬಗ್ಗೆ ಅದೆಷ್ಟೋ ಮಂದಿಗೆ ತಿಳಿದೇ ಇಲ್ಲ. ಈ ದೇವಾಲಯವು ಶ್ರೀ ವಿಷ್ಣುವಿಗೆ ಮುಡಿಪಾಗಿರುವುದು. ಅದುವೇ ತಿರುನೆಲ್ಲಿ ವಿಷ್ಣು ಕ್ಷೇತ್ರ. ತಿರುನೆಲ್ಲಿ ದೇವಸ್ಥಾನ. ಈ ದೇವಾಲಯವನ್ನ ವೈಷ್ಣವ ಸಂಪ್ರದಾಯದ 108 ಅಭಿಮಾನ ಕ್ಷೇತ್ರಗಳಲ್ಲಿ ಒಂದೆಂದು ವರ್ಗೀಕರಿಸಲಾಗಿದೆ. ಈ ದೇವಾಲಯವು ಉತ್ತರ ವಯನಾಡಿನಲ್ಲಿ ಸುಮಾರು 900 ಮೀಟರ್ ಎತ್ತರದಲ್ಲಿ ಪರ್ವತಗಳು ಮತ್ತು ಕಾಡುಗಳಿಂದ ಸುತ್ತುವರೆದ ಕಣಿವೆಯಲ್ಲಿದೆ. ಇದು ಮಾನತವಾಡಿಯಿಂದ 32 ಕಿಲೋಮೀಟರ್ ದೂರದಲ್ಲಿದೆ. ದೇವಾಲಯದ ಸ್ಥಾಪನೆ ಬಗ್ಗೆ ನಿಖರವಾದ ದಿನಾಂಕದ ಬಗ್ಗೆ ಯಾವುದೇ ಅಧಿಕೃತ ದಾಖಲೆಗಳು ಅಸ್ತಿತ್ವದಲ್ಲಿಲ್ಲ. ಆದರೆ ಇದು ವಿವಾದಾತೀತವಾಗಿದ್ದರೂ ತಿರುನೆಲ್ಲಿಯು ನಾಲ್ಕೂ ಕಡೆಗಳಲ್ಲಿ ಪರ್ವತಗಳಿಂದ ಸುತ್ತುವರೆದಿರುವ ದುರ್ಗಮ ಕಾಡಿನ ಕಣಿವೆಯ ಮಧ್ಯದಲ್ಲಿ ಒಂದು ಪ್ರಮುಖ ಪಟ್ಟಣ ಮತ್ತು ಯಾತ್ರಾ ಕೇಂದ್ರವಾಗಿತ್ತು ಎಂಬುದು ಇತಿಹಾಸದ ಉಲ್ಲೇಖ. ಚೇರರಾಜ ಭಾಸ್ಕರ ರವಿವರ್ಮ ಕ್ರಿಸ್ತಶಕ 962ರಿಂದ 1019ರವರೆಗೆ ಈ ಸ್ಥಳವು ದಕ್ಷಿಣ ಭಾರತದಲ್ಲಿ ಒಂದು ಪ್ರಮುಖ ಪಟ್ಟಣ ಮತ್ತು ಯಾತ್ರಾ ಕೇಂದ್ರವಾಗಿತ್ತು ಎಂಬುದಕ್ಕೆ ಸಾಕ್ಷ್ಯಚಿತ್ರ ಪುರಾವೆಗಳಿವೆ.
ದೇವಾಲಯದ ಸುತ್ತಲಿನ ದಟ್ಟವಾದ ಕಾಡಿನಲ್ಲಿ ಎರಡು ಪ್ರಾಚೀನ ಹಳ್ಳಿಗಳ ಅವಶೇಷಗಳನ್ನು ಕಾಣಬಹುದು. ಪ್ರಸಿದ್ಧ ಇತಿಹಾಸಕಾರ VR Parameswaran Pillai ಅವರು ತಮ್ಮ ಪುಸ್ತಕ ತಿರುನೆಲ್ಲಿ ಡಾಕ್ಯುಮೆಂಟ್ಸ್ನಲ್ಲಿ ಈ ದೇವಾಲಯವು ಒಂದು ಕಾಲದಲ್ಲಿ ಕೇರಳದ ಆರಂಭಿಕ ದಾಖಲಿತ ಇತಿಹಾಸದ ಅವಿಭಾಜ್ಯ ಅಂಗವಾಗಿತ್ತು ಎಂದು ಹೇಳಿದ್ದಾರೆ. ತಿರುನೆಲ್ಲಿ ಎಂಬ ಹೆಸರು ನೆಲ್ಲಿಯಿಂದ ಬಂದಿದೆ. ಇದು ಆಮ್ಲಮರದ ಹೆಸರಾದ ನೆಲ್ಲಿಕಾಯಿಗೆ ಸಂಬಂಧಿಸಿದ್ದು. ಅಲ್ಲದೆ ಈ ಪದವನ್ನ ತಮಿಳು, ಮಲಯಾಳಂ, ಕನ್ನಡದಲ್ಲೂ ಬಳಸಲಾಗುತ್ತೆ. ಈ ಪುಣ್ಯಸ್ಥಳದ ಉಲ್ಲೇಖವನ್ನ ವೇದವ್ಯಾಸ ರಚಿತ 18 ಪುರಾಣಗಳಾದ ಮತ್ಸ್ಯ ಪುರಾಣ, ಸ್ಕಂದ ಪುರಾಣ, ನರಸಿಂಹ ಪುರಾಣ, ಪದ್ಮ ಪುರಾಣ ಮತ್ತು ಇತರೆ ಅನೇಕ ಪುರಾಣಗಳಲ್ಲಿ ಉಲ್ಲೇಖಿಸಿದಂತೆ ಸುಂದರವಾದ ವಿಷ್ಣು ದೇವಾಲಯವು ಬ್ರಹ್ಮನಿಂದ ನಿರ್ಮಿಸಲಾಗಿದೆ ಎಂದು ಉಲ್ಲೇಖಿಸುತ್ತವೆ. ಇದು ಸುಂದರವಾದ ಸಹ್ಯ ಕಣಿವೆಯಲ್ಲಿದೆ. ಇದು ದಟ್ಟಾರಣ್ಯ, ರುದ್ರರಮಣೀಯ ಸೌಂದರ್ಯದ ಕಾಡಿನ ಮಧ್ಯದಲ್ಲಿದೆ. ಈ ಗ್ರಂಥಗಳನ್ನು ಸಹ್ಯಮಲಕ ಕ್ಷೇತ್ರ ಎಂದು ಉಲ್ಲೇಖಿಸಲಾಗಿದೆ. ಸಂಪ್ರದಾಯದ ಪ್ರಕಾರ ಬ್ರಹ್ಮನು ತನ್ನ ಹಂಸದಲ್ಲಿ ಬ್ರಹ್ಮಾಂಡವನ್ನ ಸುತ್ತುತ್ತಿದ್ದನು. ಆಗ ಈ ಬ್ರಹ್ಮಗಿರಿ ಬೆಟ್ಟ ಎಂದು ಕರೆಯಲ್ಪಡುವ ಪ್ರದೇಶದ ಸೌಂದರ್ಯದಿಂದ ಆಕರ್ಷಿತನಾದನು. ಆ ಸ್ಥಳದ ಮೇಲೆ ಇಳಿದ ಬ್ರಹ್ಮನು ಆಮ್ಲಮರದಲ್ಲಿ ಸ್ಥಾಪಿಸಲಾದ ವಿಗ್ರಹವನ್ನ ಗಮನಿಸಿದನು. ಬ್ರಹ್ಮನು ಆ ವಿಗ್ರಹವನ್ನ ಸ್ವತಃ ವಿಷ್ಣುವೆಂದು, ಆ ಸ್ಥಳವನ್ನ ವೈಕುಂಠವೆಂದು ಗುರುತಿಸಿದನು ಎಂಬ ಸ್ಥಳ ಪುರಾಣ ಸಿಗುತ್ತೆ. ತಿರುನೆಲ್ಲಿ ವಿಷ್ಣು ಕ್ಷೇತ್ರವು ವೈನಾಡಿನ ಮನಂತವಾಡಿ ಪ್ರದೇಶದಲ್ಲಿ ವೈನಾಡು ವನ್ಯಧಾಮದ ಮಧ್ಯೆ ಒಂದು ದ್ವೀಪದಂತಿದೆ. ವೈನಾಡು ವನ್ಯಧಾಮವು ತನ್ನ ಸುತ್ತಮುತ್ತಲೂ ಮಧುಮಲೈ, ಬಂಡೀಪುರ, ನಾಗರಹೊಳೆ ಅರಣ್ಯಗಳಿಂದ ಕೂಡಿದೆ. ಈ ಕ್ಷೇತ್ರಕ್ಕೆ ವನ್ಯಧಾಮದ ಮೂಲಕ ಇರುವ 18 ಕಿಲೋಮೀಟರ್ಗಳ ರಸ್ತೆಯೊಂದೇ ದಾರಿ. ಬ್ರಹ್ಮಗಿರಿ ಪರ್ವತ ಶ್ರೇಣಿಯ ತಪ್ಪಲಿನಲ್ಲಿ ಈ ಸುಂದರ ಕ್ಷೇತ್ರವಿದೆ. ಇಲ್ಲಿ ಕೇರಳೀಯ ಶೈಲಿಯ ವಿಷ್ಣು ದೇವಾಲಯವಿದ್ದು ಅದು ಬೃಹತ್ ಕಂಬಗಳಿಂದ ಕೂಡಿದೆ. ಭಗವಂತನ ಮೂರ್ತಿಯು ಶಂಖಚಕ್ರಧಾರಿಯಾಗಿದ್ದು ಬಹಳ ಮುದ್ದಾಗಿ ಹಸನ್ಮುಖಿಯಾಗಿದೆ. ದೇವಾಲಯದ ಸನಿಹ ಕಲ್ಲು ಬಂಡೆಗಳ ಕಾಡುದಾರಿಯಲ್ಲಿ ರಮ್ಯ ಪ್ರಕೃತಿಯ ಮೂಲಕ ನಡೆದು ಹೋದರೆ ಸಕಲ ಪಾಪಗಳನ್ನು ಕಳೆಯುವ ಪಾಪನಾಶಿನಿ ತೀರ್ಥ ಸಿಗುತ್ತದೆ. ಉದ್ದಕ್ಕೂ ಜರಿ ಜಲಪಾತಗಳಿವೆ. ಇದನ್ನು ಕಾಳಿಂದಿ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಇಲ್ಲಿ ಪಿತೃಕರ್ಮಗಳನ್ನ ಮಾಡಲು ಅನೇಕರು ಬರುತ್ತಾರೆ. ಈ ತೀರ್ಥದಲ್ಲಿ ಸ್ನಾನ ಮಾಡುವುದು ಬಹಳ ಶ್ರೇಷ್ಠ ಹಾಗೂ ಸಕಲ ಪಾಪಹಾರ ಎಂದು ಹೇಳಲಾಗಿದೆ. ಈ ತೀರ್ಥದ ಪ್ರದೇಶ, ಇಲ್ಲಿಗೆ ನಡೆದು ಹೋಗುವ ದಾರಿ ಇವೆಲ್ಲವೂ ಬಹಳ ಹಸಿರಾಗಿ ಅತ್ಯಂತ ಮನೋಹರವಾಗಿವೆ. ಸಾಮಾನ್ಯವಾಗಿ ಇಲ್ಲಿ ಜನಜಂಗುಳಿ ಇದ್ದೇ ಇರುತ್ತೆ, ಹಾಗಾಗಿ ಹೆದರಬೇಕಿಲ್ಲ. ಆದರೆ ಇಲ್ಲಿ ಆನೆಗಳು ಸಂಚರಿಸುವುದು ಸಾಮಾನ್ಯವಾದ್ರಿಂದ ಸ್ವಲ್ಪ ಎಚ್ಚರವಿರಬೇಕು.
ಸ್ಥಳ ಪುರಾಣದ ಪ್ರಕಾರ ಸಾಕ್ಷಾತ್ ಬ್ರಹ್ಮದೇವನೇ ಈ ದೇವಾಲಯವನ್ನ ಸ್ಥಾಪಿಸಿದನೆಂದು ಇಲ್ಲಿನ ಸ್ಥಳ ಪುರಾಣ ಹೇಳುತ್ತದೆ. ಒಮ್ಮೆ ಬ್ರಹ್ಮದೇವನು ಬ್ರಹ್ಮಗಿರಿ ಪರ್ವತ ಶ್ರೇಣಿಯ ಮೂಲಕ ತನ್ನ ಹಂಸ ವಿಮಾನದಲ್ಲಿ ಹೋಗುತ್ತಿದ್ದನು. ಅವನು ಈ ಸ್ಥಳವನ್ನ ಕಂಡಾಗ ಇದು ವೈಕುಂಠದಂತೆಯೇ ಭಾಸವಾಯಿತು. ಹಾಗಾಗಿ ಅವನು ಇಳಿದು ಇಲ್ಲಿನ ಅದ್ಭುತವಾದ ಪ್ರಕೃತಿ ಸೌಂದರ್ಯವನ್ನ ಸವಿಯತೊಡಗಿದ. ಒಂದು ನೆಲ್ಲಿಕಾಯಿಯ ಮರದಲ್ಲಿ ವಿಷ್ಣು ವಿಗ್ರಹವೊಂದನ್ನ ಕಂಡ. ಹಾಗೆ ದರ್ಶನ ಕೊಟ್ಟ ಕೂಡಲೇ ಆ ವಿಗ್ರಹವು ಅದೃಶ್ಯವಾಯಿತು. ಆಗ ಬ್ರಹ್ಮನು ಧ್ಯಾನ ಮಾಡತೊಡಗಿ ಸಮಾಧಿ ಸ್ಥಿತಿ ತಲುಪಿದ. ಆ ಸಮಾಧಿ ಸ್ಥಿತಿಯಲ್ಲಿ ವಿಷ್ಣುವು ಪ್ರತ್ಯಕ್ಷನಾಗಿ ಅವನಿಗೆ, ಸಂದೇಹ ಬೇಡ, ಅದು ನಾನೇ. ಭೂಮಿಯಲ್ಲಿ ಈ ಸ್ಥಳ ನನಗೆ ಬಹಳ ಪ್ರಿಯವಾದದ್ದು. ಭೂಮಿಯ ಮೇಲೆ ನದಿ ಪರ್ವತಗಳು ಇರುವವರೆಗೂ ನಾನಿಲ್ಲಿ ನೆಲೆಸಿರುತ್ತೇನೆ. ಆದ್ದರಿಂದ ಇಲ್ಲಿ ನನಗೊಂದು ದೇವಾಲಯವನ್ನ ಸ್ಥಾಪಿಸಿ ನನ್ನ ವಿಗ್ರಹಕ್ಕೆ ನೀನೇ ಸೇವೆಯನ್ನ ಮಾಡಿಸಿದರೆ ಇಲ್ಲಿಯೇ ನೆಲೆಸಿರುತ್ತೇನೆ ಎಂದು ಹೇಳಿದನು. ಬ್ರಹ್ಮನು ಆ ಕೂಡಲೇ ಒಂದು ಯಾಗ ಮಾಡಲು ಸಕಲ ಸಾಮಗ್ರಿಗಳನ್ನ ಅಣಿಗೊಳಿಸಿ ದೇವಾಲಯವನ್ನ ಸ್ಥಾಪಿಸಿ ಭಗವಂತನ ಶ್ರೀ ವಿಗ್ರಹಕ್ಕೆ ಮೊದಲು ಪೂಜೆ ನಡೆಸಿದ. ಹಾಗಾಗಿ ಈಗಲೂ ದೇವಾಲಯವನ್ನ ಮುಚ್ಚುವ ಮೊದಲು ಮುಖ್ಯ ಅರ್ಚಕರು ಪೂಜೆಗೆ ಬೇಕಾದ ಎಲ್ಲಾ ಸಾಮಗ್ರಿಗಳನ್ನ ಬ್ರಹ್ಮನು ಯಾಗ ಮಾಡಿದನೆಂದು ಹೇಳಲಾಗುವ ಸ್ಥಳದಲ್ಲಿ ಅಣಿಗೊಳಿಸುತ್ತಾರೆ. ಪ್ರತಿದಿನವೂ ಮಧ್ಯರಾತ್ರಿ ಬ್ರಹ್ಮನು ಬಂದು ಪೂಜೆ ಮಾಡುವನೆಂದು ಪ್ರತೀತಿ ಇದೆ. ತಿರುನಲ್ಲಿ ಎಂದು ಹೆಸರು ಬರಲು ಕಾರಣವನ್ನ ಒಂದು ಕತೆ ತಿಳಿಸುತ್ತದೆ. ಅದರ ಪ್ರಕಾರ ಒಮ್ಮೆ ಮೂವರು ಬ್ರಾಹ್ಮಣರು ಈ ಕ್ಷೇತ್ರಕ್ಕೆ ಯಾತ್ರೆ ಹೊರಟಿದ್ದರು. ಅವರು ಅನೇಕ ದಿನಗಳ ಕಾಲ ಪಾದಸಂಚಾರ ಮಾಡುತ್ತಾ ಕೊನೆಗೆ ಒಂದು ದಟ್ಟ ಅರಣ್ಯಕ್ಕೆ ಬಂದರು. ಅವರು ಏನನ್ನೂ ತಿಂದಿರಲಿಲ್ಲ, ಹಸಿವಿನಿಂದ ಬಳಲ್ತಾ ಇದ್ರು. ಆಗ ಅವರು ಮನಪೂರ್ವಕವಾಗಿ ದೇವರನ್ನ ತಮ್ಮನ್ನ ಕಾಪಾಡಲು ಪ್ರಾರ್ಥಿಸಿದ್ರಂತೆ. ಆಗ ಅನೇಕ ನೆಲ್ಲಿಕಾಯಿಗಳು ಬಿಟ್ಟಿದ್ದ ಒಂದು ನೆಲ್ಲಿ ಮರವನ್ನ ನೋಡಿದರು. ಇದು ಸಾಕ್ಷಾತ್ ಪೆರುಮಾಳ್ನ ದಯೆ ಎಂದು ತಿಳಿದು ಅವರು ಈ ಸ್ಥಳವನ್ನ ತಿರುನೆಲ್ಲಿ ಎಂದು ಕರೆದರು. ಪರಶುರಾಮನು ಇಲ್ಲಿ ತನ್ನ ತಂದೆ ತಾಯಿಯರಿಗೆ ಪಿತೃಕಾರ್ಯ ಮಾಡಿದನೆಂದು ಹೇಳುತ್ತಾರೆ. ಶ್ರೀರಾಮನು ತನ್ನ ವನವಾಸ ಕಾಲದಲ್ಲಿ ಇಲ್ಲಿಗೆ ಬಂದಿದ್ದನೆಂದು ಹೇಳುತ್ತಾರೆ. ಎಲ್ಲಾ ದೇವಾಲಯಗಳಲ್ಲಿ ಇರುವಂತೆ ಇಲ್ಲಿ ಬಲಿಕಲ್ಲು ಅಂದ್ರೆ ಗರುಡ ಸ್ತಂಭ ಭಗವಂತನ ವಿಗ್ರಹ ನೇರವಾಗಿರದೆ ಸ್ವಲ್ಪ ಪಕ್ಕಕ್ಕಿದೆ. ಇದಕ್ಕೆ ಕಾರಣವೆಂದರೆ ಒಬ್ಬ ಮಹಾಭಕ್ತನಾದ ಆದಿವಾಸಿ ನಾಯಕನನ್ನ ದೇವಾಲಯದೊಳಗೆ ಬಿಡದಿದ್ದಾಗ ಅವನು ತನ್ನ ಕೊನೆಗಾಲದಲ್ಲಿ ದೇವರನ್ನ ನೋಡಲೇಬೇಕೆಂಬ ಉತ್ಕಟೇಚ್ಛೆಯಿಂದ ಕಷ್ಟಪಟ್ಟು ಇಲ್ಲಿಗೆ ಬಂದು ದರ್ಶನಕ್ಕಾಗಿ ಬಾಗಿಲ ಬಳಿ ನಿಂತು ದೇವರಲ್ಲಿ ಬೇಡಿದಾಗ ಅವನಿಗೂ ದೇವರಿಗೂ ಅಡ್ಡವಾಗಿದ್ದ ಈ ಬಲಿಕಲ್ಲು ಪಕ್ಕಕ್ಕೆ ಸರಿದು ಭಗವಂತನ ದರ್ಶನ ಮಾಡಿಸಿತು ಎಂದು ಹೇಳುತ್ತಾರೆ. ಐತಿಹಾಸಿಕವಾಗಿ ತಿರುನೆಲ್ಲಿ ಪ್ರದೇಶವು ತಮಿಳುಕಂ ರಾಜ್ಯಕ್ಕೆ ಸೇರಿತ್ತು. ಪಾಂಡ್ಯರು, ಚೋಳರು, ಚೇರರು ಇದನ್ನ ಆಳಿದ್ದಾರೆ.
ಮೊದಲಿಗೆ ಇಲ್ಲಿ ಶೈವ ಪ್ರಭಾವ ಹೆಚ್ಚಾಗಿದ್ದು, ಅನಂತರ ಚೇರರ ಕಾಲದಲ್ಲಿ ಕುಲಶೇಖರ ಆಳ್ವರ್ ಮಹಾರಾಜರ ಸಮಯದಲ್ಲಿ ವೈಷ್ಣವ ಭಕ್ತಿ ಬೇರೂರಿತು ಎಂದು ಹೇಳುತ್ತಾರೆ. ಈ ದೇವಾಲಯದ ಮೇಲೆ ಕ್ರಿಸ್ತಶಕ 10ರಿಂದ 11ರ ಶತಮಾನಗಳಲ್ಲಿ ಚೇರರ ಅಧಿಕಾರವಿದ್ದುದಕ್ಕೆ ಸಾಕಷ್ಟು ದಾಖಲೆಗಳು ದೊರೆಯುತ್ತವೆ. ಈ ಕ್ಷೇತ್ರದಲ್ಲಿ ಗುಂಡಿಕಾ ಗುಹಾಂತರ ಶಿವ ದೇವಾಲಯವೂ ಇದೆ. ದೇವಾಲಯದ ಕಲ್ಯಾಣಿಗೆ ಪಂಚತೀರ್ಥ ಕಲ್ಯಾಣಿ ಎಂದು ಹೆಸರು. ಬಂಡೆಗಲ್ಲುಗಳ ಮಧ್ಯದಿಂದ ಪವಿತ್ರ ಜಲವು 5 ಜರಿಗಳಲ್ಲಿ ಹರಿದು ಬಂದು ಇಲ್ಲಿ ಸಂಗ್ರಹಗೊಂಡು ಈ ತೀರ್ಥವಾಗಿದೆ. ಮೊದಲು ಈ 5 ಜರಿಗಳಿರುತ್ತಿದ್ದು ಮಹಾವಿಷ್ಣುವಿನ ಶಂಖ, ಚಕ್ರ, ಗದ, ಪದ್ಮ ಪಾದಗಳನ್ನ ಸಂಕೇತಗೊಳಿಸುತ್ತಿದ್ದವು. ಆದರೆ ಬ್ರಿಟಿಷರ ಕಾಲದಲ್ಲಿ ಇಲ್ಲಿ ಹಾನಿಗಳಾದ ಕಾರಣ ಈ ಜರಿಗಳು ಈಗ ಬರುತ್ತಿಲ್ಲವಾಗಿ ಕೇವಲ ಒಂದು ಜರಿಯಿಂದ ಮಾತ್ರ ನೀರು ಬಂದು ತುಂಬಿ ತುಳುಕುತ್ತದೆ. ಹಿಂದಿನ ಪಂಚತೀರ್ಥಗಳನ್ನ ಸಂಕೇತಿಸಲು ಕಲ್ಯಾಣಿಯ ಮಧ್ಯದಲ್ಲಿರುವ ಒಂದು ಕಲ್ಲಿನ ಮೇಲೆ ಮಹಾವಿಷ್ಣುವಿನ ಈ ಲಾಂಛನಗಳನ್ನ ಕೆತ್ತಲಾಗಿದೆ. ಕಲ್ಯಾಣಿಯ ಸನಿಹದಿಂದಲೇ ಪಾಪನಾಶಿನಿ ತೀರ್ಥಕ್ಕೆ ನಡೆದು ಹೋಗಬೇಕು. ವೈನಾಡಿಗೆ ಪ್ರವಾಸ ಹೋದಾಗ ಈ ಕ್ಷೇತ್ರವನ್ನು ಸಂದರ್ಶಿಸಬಹುದಾಗಿದೆ. ಸ್ವಂತ ವಾಹನದಲ್ಲಿ ಮೈಸೂರು ಮನಂತವಾಡಿ ಮೂಲಕ ಹೋಗಬಹುದು. ಇಲ್ಲವೇ ವಯನಾಡಿನ ಕಲ್ಬೆಟ್ಟ ಪ್ರದೇಶಕ್ಕೆ ಸರ್ಕಾರಿ ಬಸ್ನಲ್ಲಿ ಪಯಣಿಸಿ ಅಲ್ಲಿ ಇಳಿದುಕೊಂಡು ಖಾಸಗಿ ವಾಹನದಲ್ಲಿ ಮನಂತವಾಡಿಯ ಮುಖಾಂತರ ಹೋಗಬಹುದು. ದೇವಾಲಯವು ಮಧ್ಯಾಹ್ನ 12ಕ್ಕೆ ಮುಚ್ಚುವುದರಿಂದ ಬೇಗನೆ ಹೋಗುವುದು ಒಳ್ಳೆಯದು. ಒಟ್ಟಿನಲ್ಲಿ ಪಾಪನಾಶಿನಿ ತೀರ್ಥವನ್ನೊಳಗೊಂಡಂತೆ ರಮ್ಯ ಮನೋಹರ ಪ್ರಕೃತಿ ಸೌಂದರ್ಯದಿಂದ ಸುತ್ತುವರಿಯಲ್ಪಟ್ಟಿರುವ ಈ ಪುರಾತನ ದೇವಾಲಯ ನೋಡಲೇಬೇಕಾದ ಪುಣ್ಯಕ್ಷೇತ್ರ. ಆ ವಿಷ್ಣು ಪರಮಾತ್ಮನ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.